ಎಸ್, ಲಾಸ್ಟ್ ಕ್ಲಾಸಲ್ಲಿ ರಕ್ತ ಭಾಗ ಒಂದು, ಭಾಗ ಎರಡು ನೋಡ್ತಾ ಬಂದ್ವಲ್ಲ. ಇದಕ್ಕೆ ಈ ರಕ್ತ ಟಾಪಿಕ್ ಸಂಬಂಧಪಟ್ಟಿರ್ತಕ್ಕಂಥ ಭಾಗ ಮೂರು ಬಗ್ಗೆ ಏನದಲ್ಲ ಇದಕ್ಕೆ ನೋಡ್ತಾ ನೋಡೋದಕ್ಕ. ಸರಿ, ನೆಕ್ಸ್ಟ್ ಈಗ ಮುಂದಿನ ಯಾವ್ದಪ್ಪ ಅಂತಂದ್ರೆ ರಕ್ತದ ಗುಂಪುಗಳ ಬಗ್ಗೆ ಮಾತನಾಡ್ತಾ ನೋಡೋದಕ್ಕೆ. ನೆಕ್ಸ್ಟ್ ಕರಿತಾ ಬರ್ತೀವಿ ಇದಕ್ಕೆ ರಕ್ತದ ಗುಂಪುಗಳು ಅಂತ ಕರಿತಾ ಬರ್ತೀವಿ ಇದಕ್ಕೆ, ರಕ್ತದ ಗುಂಪುಗಳು ಅಂತ. ಸರಿ, ಹಾಗಾದ್ರೆ ರಕ್ತದ ಗುಂಪುಗಳಿಗೆ blood groups ಅಂತ ಕರಿತಾ ಬರ್ತೀವಿ. ಏನ್ ಕರಿತಾ ಬರ್ತೀವಿ ಇದಕ್ಕೆ? blood groups ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ಈ blood groups ಅಂತ ಬಂದಾಗ ಸಾಮಾನ್ಯವಾಗಿ ಇಲ್ಲಿ ಕರಿತಾ ಬರ್ತೀವಿ ಇದಕ್ಕೆ ರಕ್ತ ಗುಂಪುಗಳ ಸಂಶೋಧಕ ಅಂತ ಬಂದ್ರೆ ರಕ್ತ ಗುಂಪಿನ ಸಂಶೋಧಕ, ರಕ್ತ ಗುಂಪಿನ ಸಂಶೋಧಕ ಅಂತ ಬಂದ್ರೆ ಕರಿತಾ ಬರ್ತೀವಿ ಇದಕ್ಕೆ ಕಾರ್ಲ್ ಲ್ಯಾಂಡ್ ಸ್ಟಿನ್ನರ್ ಅಂತ ಕರಿತೀವಿ ಇದಕ್ಕೆ. ಯಾರದಕ್ಕೆ? Karl Karl Land Karl Landsteiner Karl Landsteiner ಅಂತ ಕರಿತೀವಿ ಇದಕ್ಕೆ. ಈತ ಈ ರಕ್ತದ ಗುಂಪುಗಳನ್ನ ವರ್ಗೀಕರಣ ಮಾಡ್ತಾ ಬಂದಲ್ಲ ಅದಕ್ಕೆ. ಈತ ಈ ರಕ್ತ ಗುಂಪುಗಳ ವರ್ಗೀಕರಣ ಮಾಡಿದ್ದಕ್ಕೋಸ್ಕರ ಈತನಿಗೆ ನೊಬೆಲ್ ಪ್ರಶಸ್ತಿ ಕೂಡ, ವೈದ್ಯಕೀಯ ಕ್ಷೇತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಕೂಡ ಏನಾಗ್ತಾ ಬಂತು ಈತನಿಗೆ ಕೊಡ್ಲಾಗ್ತಾ ಬಂತು ಇದಕ್ಕೆ. ಸರಿ, ಹಾಗಾದ್ರೆ ಈ ರಕ್ತ ಗುಂಪುಗಳು ಅಂತ ಬಂದಾಗ ಟೋಟಲ್ ಎಷ್ಟು ರಕ್ತಗಳು? ಎ ಆದ, ಆಮೇಲೆ ಬಿ ಆದ, ಎ ಬಿ ಆದ, ಮತ್ತೆ ಇನ್ನೊಂದು ಅದಕ್ಕೆ ಓ ಆದ. ಎ ಬಿ ಎ ಬಿ ಮತ್ತೆ ಓ ಅನ್ನೋದು ಇಷ್ಟು ಈ ರಕ್ತ ಗುಂಪುಗಳು ಅದಕ್ಕೆ. ನೆಕ್ಸ್ಟ್ ಪಾಸಿಟಿವ್ ನೆಗೆಟಿವ್ ಬರ್ತಾವ, ಅದ್ರ ನಂತರದಲ್ಲಿ ಏನದ ಮಾತನಾಡ್ತಾ ನೋಡೋದಕ್ಕ. ಸರಿ, ಈ ರಕ್ತ ಗುಂಪು ಇಷ್ಟ ಆಗ್ತಾ ಬಂದಾಗ ಫಸ್ಟ್ ಇಲ್ಲಿ ಕರಿತಾ ಬರ್ತೀವಿ ಇದಕ್ಕೆ ಬ್ಲಡ್ ಗ್ರೂಪ್ ಅಂತ. ನಾನು ಇಲ್ಲೊಂದು ಸಣ್ಣ ಬಾಕ್ಸ್ ಹಾಕ್ತಾ ಬರ್ತೇನೆ ಇದಕ್ಕೆ ಬ್ಲಡ್ ಗ್ರೂಪ್ ಅಂತ ಇದಕ್ಕೆ, ಅದಕ್ಕೆ ಬ್ಲಡ್ ಗ್ರೂಪ್. ಆಮೇಲೆ ಆಂಟಿಜೆನ್ ಅಂತ ಬರ್ತೈತೆ ಇದಕ್ಕೆ, ಆಂಟಿಜೆನ್ ಅಂತ. ಆಮೇಲೆ ಆಂಟಿಬಾಡಿ ಅಂತ ಕರಿತಾ ಬರ್ತೈತೆ ಇದಕ್ಕೆ, ಆಂಟಿಬಾಡಿ, ಆಂಟಿಜೆನ್ ಆಂಟಿಬಾಡಿ. ಅದಾದ್ಮೇಲೆ to donate, to donate, to donate. Next ಏನಪ್ಪ ಅಂದ್ರೆ ಟು ರಿಸೀವ್ ಅಂತ, ಟು ರಿಸೀವ್. ಹಾಗಾದ್ರೆ ಬ್ಲಡ್ ಗ್ರೂಪ್ ಅಂದ್ರೆ ರಕ್ತದ ಗುಂಪು, ಕನ್ನಡ ಇದಕ್ಕೆ ರಕ್ತದ ಗುಂಪು ಅಂತ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ಆಂಟಿಜೆನ್ ಅಂತಂದ್ರೆ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ ಪ್ರತಿ ಜನಕ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ಆಂಟಿಬಾಡಿ ಅಂತ ಬಂದಾಗ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ ಪ್ರತಿಕಾಯ ಅಂತ ಕರಿತಾ ಬರ್ತೀವಿ ಇದಕ್ಕೆ, ಪ್ರತಿಕಾಯ ಅಂತ. ಆಮೇಲೆ ಟು ಡೊನೇಟ್ ಅಂತಂದ್ರೆ ಇಲ್ಲಿ ಕರಿತಾ ಬರ್ತೀವಿ ಇದಕ್ಕೆ ದಾನ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಸರಿ, then receive ಅಂತ ಬಂದಾಗ ಸ್ವೀಕಾರ ಅಂತ ಕರಿತಾ ಬರ್ತೀವಿ ಇದಕ್ಕೆ, ಅದಕ್ಕೆ ಸ್ವೀಕಾರ. ಸರಿ, ಇಷ್ಟು ಇಲ್ಲಿ ಏನಾಗ್ತಾ ಬಂತಪ್ಪ ಅಂತಂದ್ರ ಇದ್ರಾಗದ ಅದಕ್ಕೆ ಇಷ್ಟು ಹೆಸರುಗಳು. ಸರ್, ಫಸ್ಟ್ ಇಲ್ಲಿ ನೋಡ್ತಾ ಬರೋಣ ಇದಕ್ಕೆ ಒಂದು ರಕ್ತ ಅಂತ ಬಂದಾಗ ಇಲ್ಲಿ ಇಷ್ಟು ಭಾಗಗಳಲ್ಲಿ ನೋಡ್ತಾ ಬರ್ತೀವಿ ಇಲ್ಲಿ ಇದಕ್ಕೆ. ರಕ್ತ ಅಂತ ಬಂದಾಗ ಏನದಲ್ಲ ಅದಕ್ಕೆ ಇಷ್ಟು ಭಾಗದಲ್ಲಿ ನೋಡ್ತಾ ಬಂದ್ವಲ್ಲ ಅದಕ್ಕೆ.
ಹಾಗಾದ್ರೆ ಒಂದು ಸ್ವಲ್ಪ ಇಲ್ಲಿ ಅಬ್ಸರ್ವ್ ಮಾಡ್ತಾ ಬನ್ನಿ. ಇದಕ್ಕೆ ಫಸ್ಟ್ ಇದು ಯಾವುದು? ಎ, ಇದಕ್ಕೆ ಯಾವುದಕ್ಕೆ ಬಿ, ಎ ಬಿ ಓ ಅಂತ ಬರುತ್ತೆ. ಫಸ್ಟ್ ಇಲ್ಲಿ ನಾನು ಒಂದನೇದು ರಕ್ತ ಗುಂಪು ಯಾವುದಕ್ಕೆ? ಎ ಆದ, ಬಿ ಆದ, ಎ ಬಿ ಆದ, ಇಲ್ಲಿ ಓ ಅಂತ ಬರ್ದಿದ್ದಕ್ಕೆ. ಎಷ್ಟು ಗೊತ್ತಾಯ್ತಾ? ಸರಿ, ಒಂದು ಸ್ವಲ್ಪ ಇಲ್ಲಿ ನೀಟಾಗಿ ಅಬ್ಸರ್ವ್ ಮಾಡ್ತಾ ಬರೋದಕ್ಕೆ. ಫಸ್ಟು ಇಲ್ಲಿ ಮಾತಾಡ್ತಾ ಬರ್ತೀನಿ ನಿಮ್ಗೆ. ಇದಕ್ಕೆ ರಕ್ತ ಗುಂಪು ಎ ಅಂತ ಬಂದಾಗ ಇಲ್ಲಿ ಪ್ರತಿಜನಕ ಪ್ರತಿಕಾಯ. ಸರ್, ಇದು ಪ್ರತಿಜನಕ ಪ್ರತಿಕಾಯ ಅಂದ್ರೆ ಏನು? ನೋಡಿ, ಪ್ರತಿಜನಕ ಮತ್ತು ಪ್ರತಿಕಾಯ ಅಂದ್ರೆ it's a type of protein are present in blood ಅಂತ ಕರಿತೀವಿ ಇದಕ್ಕೆ. ಅಂದ್ರೆ ಪ್ರತಿಜನಕ ಪ್ರತಿಕಾಯ, ಆಂಟಿಜೆನ್ ಮತ್ತು ಆಂಟಿಬಾಡಿ ಒಂದು ವಿಧದ ಪ್ರೋಟೀನ್ಗಳಾಗಿದ್ದು ರಕ್ತ ಕಣಗಳಲ್ಲಿ ಹೊಂದಿದೆ ಅಂತ ಕರಿತಾ ಬರ್ತಿದ್ದಕ್ಕೆ. ಹಾಗಾದ್ರೆ ಏದು ಪ್ರತಿಜನಕ ಯಾವ್ದಾಗಿರ್ತೈತಲ್ಲ ಅದಕ್ಕೆ? ಏನೇ ಆಗಿರ್ತದ. ಆಮೇಲೆ ಬಿದು ಪ್ರತಿಜನಕ ಬಿನೇ ಆಗಿರ್ತದ. ಎ ಬಿದು ಪ್ರತಿಜನಕ ಯಾವ್ದಾಗಿರ್ತೈತಿ? ಎ ಬಿನೇ ಆಗಿರ್ತದ. ಹಾಗಾದ್ರೆ ಓದು ಪ್ರತಿಜನಕ ಇರಲ್ಲ, ಇರಲ್ದಕ್ಕ ಇಲ್ಲಿ ನಿಲ್ ಅಂತ ಬರಿತೀವಿ ಇದಕ್ಕೆ. ಇರಲ್ದಕ್ಕೆ ಏನ್ ಬರ್ತೀವಿ ಇದಕ್ಕೆ? ನಿಲ್. ಅದೇ ರೀತಿ ನೆಕ್ಸ್ಟ್ ಮತ್ ಮುಂದ್ ಬರ್ತೀನಿ ಇದಕ್ಕೆ. ಏದು ಪ್ರತಿಕಾಯ ಯಾವ್ದಾಗತ್ತಾ? ಪ್ರತಿಕಾಯ ಅಂತಂದ್ರೆ ಇಲ್ಲಿ ಯಾವ್ದಾಗ್ತಾ ಬರ್ತಪ್ಪ? ಏದು ಪ್ರತಿಕಾಯ ಅಂತ ಬಂದಾಗ ಏದು ಪ್ರತಿಕಾಯ ನೋಡಿ, ಏದು ಪ್ರತಿಜನಕ ಏನೇ ಆಯ್ತು, ಬಟ್ ಪ್ರತಿಕಾಯ ಅಪೋಸಿಟ್ ಆಗಿರ್ತ. ಅಪೋಸಿಟ್ ಅಪ್ಪ ಅಂತಂದ್ರೆ ಇದು ಬಿ ಇರ್ತೈತೆ ಅದಕ್ಕೆ. ಏದು ಪ್ರತಿಕಾಯ ಬಿ, ಪ್ರತಿಜನಕ ಏನೇ ಇರ್ತದ, ಪ್ರತಿಕಾಯ ಬಿ ಇರ್ತದ. ಬಿದು ಪ್ರತಿಕಾಯ ಎ ಆಗಿರ್ತದ. ಬಿದು ಪ್ರತಿಕಾಯ ಅದು ಎ, ನಾ ಸ್ಮಾಲ್ ಲೆಟರ್ ಬರೀತಾ ಇದ್ದೇನೆ ಇದಕ್ಕೆ ಎ. ಸರಿ, ಎ ಬಿದು ಪ್ರತಿಕಾಯ, ಎ ಬಿದು ಯಾವುದೇ ಪ್ರತಿಕಾಯ ಇಲ್ಲ, ಇಲ್ಲದಕ್ಕೆ ಏನಂತ ಬರೀತಾ ಬರ್ತಿದ್ದಕ್ಕೆ ನಿಲ್ ಅಂತ. ಇಲ್ಲದಕ್ಕೆ ಏನ್ ಬರ್ತಿದ್ದಕ್ಕೆ ನಿಲ್ ಅಂತ. ಸರಿ, ಆಮೇಲೆ ಓ, ಓದು ಪ್ರತಿಕಾಯ ಯಾವುದು? ಈ ಓದು ಪ್ರತಿಕಾಯ ಅಂತ ಬಂದಾಗ ಇಲ್ಲಿ ಕರಿತಾ ಬರ್ತಿದ್ದಕ್ಕೆ ಏನೂ ಆದ ಮತ್ತೇನೊಂದು ಅದಕ್ಕೆ ಬಿನೂ ಆದ ಇದಕ್ಕೆ. ಅಂದ್ರೆ ಈ ಕೆಳಗಿನ ಯಾವ ರಕ್ತ ಗುಂಪು ಪ್ರತಿಜನಕ ಒಂದಿಲ್ಲ? ಓ ಒಂದಿಲ್ಲ. ಈ ಕೆಳಗಿನ ಯಾವ ರಕ್ತ ಗುಂಪು ಪ್ರತಿಕಾಯ ಒಂದಿಲ್ಲ? ಎ ಬಿ ಒಂದಿಲ್ಲ ಅಂತ ಕರಿತಾ ಬರ್ತಿದ್ದಕ್ಕೆ. ಸರಿ, ಹಾಗಾದ್ರೆ ಪ್ರತಿಜನಕ ಪ್ರತಿಕಾಯ it's a type of protein are present in blood, ಒಂದು ವಿಧದ ಪ್ರೋಟೀನ್ಗಳಾಗಿದ್ದು ರಕ್ತ ಕಣಗಳಲ್ಲಿ ಒಂದಿದೆ ಅಂತ ಅರ್ಥ ಏನಾಗುತ್ತೆ ಇಷ್ಟದಕ್ಕೆ ಕೊಡ್ತಾ ಬರ್ತದೆ ಇದಕ್ಕ. ಸರಿ, ನೆಕ್ಸ್ಟ್ ಈಗ ಮತ್ತೆ ಮುಂದೆ ಬರ್ತೀನಿ ಇದಕ್ಕೆ. ಎ ಅಂತ ಬಂದಾಗ ಇಲ್ಲಿ ಯಾವ್ದಕ್ಕೆ ದಾನ ಮಾಡ್ಬೋದು? ಎ ಯಾವ್ದಕ್ಕೆ ದಾನ ಮಾಡ್ಬೋದು ನೋಡಿ, ಎ ಅಂತಂದ್ರೆ ಏಕ ಎ ಕೊಡ್ಬೋದು, ಏಕ ಎ ಕೊಡ್ಬೋದು, ಇಲ್ಲಪ್ಪ ಅಂತಂದ್ರೆ ದಾನ ಇದಕ್ಕೆ ಏಕ ಎ ರಕ್ತ ಗುಂಪು ಎ ರಕ್ತ ಗುಂಪು ಕೊಡ್ಬೋದು, ಇಲ್ಲಪ್ಪ ಅಂದ್ರೆ ಎ ಬಿ ಕೊಡ್ಬೋದು, ಎ ಅಥವಾ ಎ ಬಿ ಕೊಡ್ಬೋದು, ಅದಕ್ಕೆ ಬೇರೆ ಕೊಡಕ್ ಬರಲ್ಲ ಆಯ್ತಾ. ಆಮೇಲೆ ಬಿ ಅಂತ ಬಂದಾಗ ಬಿ ಬಿ ಕೊಡ್ಬೋದು ಅಥವಾ ಎ ಬಿ ಕೊಡ್ಬೋದು, ಬೇರೆ ಕೊಡಕ್ ಬರಲ್ಲ. ಆಮೇಲೆ ಎ ಬಿ ಎ ಬಿ ಏನಾಗ್ತಾ ಬರ್ತದೆ ಗೊತ್ತಿದ್ದಕ್ಕೆ, ಎ ಬಿ ಎಲ್ಲರಿಂದ ಮಗಂದು ತಗೋತದ, ಕೊಡಲ್ಲ ಅದಕ್ಕೆ. ಹಾಗಾದ್ರೆ ಕರಿತಾ ಬರ್ತಿದ್ದಕ್ಕೆ ಎ ಬಿ ಯಾರಿಗೆ ದಾನ ಮಾಡ್ತಪ್ಪ ಅಂದ್ರೆ ಎ ಬಿಗೆ ಮಾತ್ರ ದಾನ ಮಾಡ್ತೈತಿ, ಬಟ್ ಎಲ್ಲರಿಂದ ತಗೋತದ, ಬಟ್ ಆದ್ರೆ ಕೊಡಲ್ಲ ಅದು ಮಗನ್ ಶಟ್ರ್ ಇದ್ದಂಗೆ ಅದು ಆಯ್ತಾ. ಇದ್ರ ತಪ್ಪು ತಿಳ್ಕೊಬೇಡ್ರಿ, ಬಟ್ ಹಂಗಿದ್ದಂಗೆ ಅಂತ ಕೊಡ್ತದ, ತಗೊಳಂಗಿಲ್ಲ ಅಂತ ಅದಕ್ಕೆ ಎ ಬಿ ಅಂತ ಕರಿತಾ ಬರ್ತಿದ್ದಕ್ಕೆ. ಹಾಗಾದ್ರೆ ದಾನ ಎ ಬಿ ಅಂತ. ಸರಿ, ನೆಕ್ಸ್ಟ್ ಇಲ್ಲಿ ಕರಿತಾ ಬರ್ತಿಲ್ಲ ಇದಕ್ಕ. ನೆಕ್ಸ್ಟ್ ಓ ಅಂತ ಬಂದಾಗ ಓ ಯಾರ್ಯಾರು ಕೊಡ್ತೈತಿ? ಓ ಎಗೂ ಕೊಡ್ತದ, ಬಿಗೂ ಕೊಡ್ತದ, ಎ ಬಿಗೂ ಕೊಡ್ತದ, ಮತ್ತೆ ಓಕು ಕೊಡ್ತದ. ಹಾಗಾಗಿ ಈ ಓ ಅಂತ ಬಂದಾಗ ಇದಕ್ಕೆ ಕರಿತಾ ಬರ್ತಿದ್ದಕ್ಕೆ ಸಾರ್ವತ್ರಿಕ ದಾನಿ ಅಂತ ಕರಿತಾ ಬರ್ತಿದ್ದಕ್ಕೆ. ಇದಕ್ಕೆ ಸಾರ್ವತ್ರಿಕ ಸಾರ್ವತ್ರಿಕ ದಾನಿ ಅಂತ ಕರಿತಾ ಬರ್ತದೆ. universal donor ಅಂತ ಯಾವ್ದಕ್ಕೆ ಕರಿತಾ ಬರ್ತದೆ ಇದಕ್ಕೆ? ಓ ಓ ಅಂತಂದಾಗ ಎಲ್ಲಾ ರಕ್ತ ಗುಂಪಿಗೆ ಕೂಡ ಏನಾಗ್ತಾ ಬರ್ತೈತೆ ಅದಕ್ಕೆ ಕೊಡ್ಲಾಗ್ತಾ ಬರ್ತೈತೆ ಅದಕ್ಕೆ. ಓ ಅಂತಂದ್ರೆ ಸಾರ್ವತ್ರಿಕ ದಾನಿ ಅಂತ ಕರಿತಾ ಬರ್ತದೆ ಇದಕ್ಕ, ಆಯ್ತಾ? ಸರಿ, ನೆಕ್ಸ್ಟ್ ಈ ಕಡೆ ಮತ್ತೆ ಮುಂದೆ ಬರ್ತೇನೆ ಇದಕ್ಕೆ. ಮುಂದೆ ಯಾವ್ದಪ್ಪ ಅಂತಂದಾಗ ಇಲ್ಲಿ ಎ ಯಾರಿಂತ ತಗೊಳ್ತಾ ಬರ್ತೈತಿ? ಎ ಏನಿಂತ ತಗೊಳ್ತದ ಬಿಟ್ರೆ ಓ ನಿಂತ ತಗೊಳ್ತದ, ಬೇರೆ ತಗೊಳಕ್ ಬರಲ್ಲ. ನೆಕ್ಸ್ಟ್ ಬಿ ಅಂತ ಬಂದಾಗ ಬಿ ನಿಂತ ತಗೊಳ್ತಾ ಬರ್ತದ, ಮತ್ತೆ ಇನ್ನೊಂದು ಯಾವ್ದಪ್ಪ ಅಂದ್ರೆ ಓ ನಿಂತ ತಗೊಳ್ತಾ ಬರ್ತೈತೆ ಅದಕ್ಕೆ. ಎ ಬಿ ಏನ್ ಮಾಡ್ತಾ ಬರ್ತೈತಿ? ಎ ನಿಂತ ತಗೊಳ್ತದ, ಬಿ ನಿಂತ ತಗೊಳ್ತದ, ಎ ಬಿ ನಿಂತ ತಗೊಳ್ತದ, ಮತ್ತ ಓ ನಿಂತ ತಗೊಳ್ತಾ ಬರ್ತದ. ಹಾಗಾಗಿ ಇದಕ್ಕೆ ಸಾರ್ವತ್ರಿಕ ಸ್ವೀಕಾರಿ ಅಂತ ಕರಿತಾ ಬರ್ತದೆ ಅದಕ್ಕೆ. ಈ ರಕ್ತ ಗುಂಪಿಗೆ ಏನಂತ ಕರಿತಾ ಬರ್ತದೆ ಅದಕ್ಕೆ? ಸಾರ್ವತ್ರಿಕ ಸ್ವೀಕಾರಿ, ಸಾರ್ವತ್ರಿಕ ಕರಿತಾ ಬರ್ತದೆ ಅದಕ್ಕೆ. ಇದು ಯಾವ್ದಪ್ಪ ಅಂದ್ರೆ ಸಾರ್ವತ್ರಿಕ ಸ್ವೀಕಾರಿ, ಸಾರ್ವತ್ರಿಕ ಸಾರ್ವತ್ರಿಕ ಸ್ವೀಕಾರಿ ಇದು ಕರಿತಾ ಬರ್ತದೆ ಅದಕ್ಕೆ. ಸಾರ್ವತ್ರಿಕ ಸ್ವೀಕಾರಿ ಅಂತ ಕರಿತಾ ಬರ್ತದೆ. ಯಾವ್ದನ್ನ? ಎ ಬಿ. ಎ ಬಿ ಎಲ್ಲರಿಂದ ತಗೊಳ್ತದ ಬಟ್ ಕೊಡಂಗಿಲ್ಲ, ಬಟ್ ಓ ಎಲ್ಲರಿಗೆ ಕೊಡ್ತದ, ಆಯ್ತಾ? ನೆಕ್ಸ್ಟ್ ಓ ಅಂತ ಬಂದಾಗ ಇದು ಕೇವಲ ಓ ನಿಂತ ಮಾತ್ರ ಏನಾಗತ್ತಾ ತಗೊಳ್ತಾ ಬರ್ತೈತೆ ಇದಕ್ಕೆ, ಆಯ್ತಾ? ಸರ್, ಈ ಬಾಕ್ಸ್ ಅಲ್ಲಿ ಏನೈತಲ್ಲ ಅದಕ್ಕೆ ಇದು ವೆರಿ ಇಂಪಾರ್ಟೆಂಟ್. ರಕ್ತದ ಗುಂಪುಗಳ ವರ್ಗೀಕರಣ ಮಾಡ್ತಾ ಬಂದವರು ಕಾರ್ಲ್ ಲ್ಯಾಂಡ್ ಸ್ಟಿನ್ನರ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಎಷ್ಟು? ಎ ಬಿ, ಎ ಬಿ ಮತ್ತೆ ಓ ಅಂತ. ಆಮೇಲೆ ಪ್ರತಿಜನಕ ಪ್ರತಿಕ್ರಿಯೆ, it's a type of protein are present in blood ಅಂತ ಕರಿತಾ ಬರ್ತೀವಿ ಇದಕ್ಕೆ. ಆಮೇಲೆ ದಾನ ಯಾವುದು, ಸ್ವೀಕಾರ ಯಾವುದು ಅಂತ ಗೊತ್ತಾಯ್ತು. ಸಾರ್ವತ್ರಿಕ ದಾನ ಯಾವುದು, ಸಾರ್ವತ್ರಿಕ ಸ್ವೀಕಾರ ಯಾವುದು ಅಂತ ಏನಾಗ್ತದೆ ಅದಕ್ಕೆ ಇದರಲ್ಲಿ ಇದು ಗೊತ್ತಾಗ್ತಾ ಬಂತಲ್ಲ ಇದಕ್ಕ, ಆಯ್ತಾ? ಸರಿ, ಇಷ್ಟು ಯಾವ್ದಪ್ಪ ಅಂದ್ರೆ ರಕ್ತದ ಗುಂಪು ಅಂತ ಏನದಲ್ಲ ಇದಕ್ಕೆ ನೋಡ್ತಾ ಬಂದಿಲ್ಲ ಇದಕ್ಕೆ. ನೆಕ್ಸ್ಟ್ ಮತ್ತ ಮುನ್ ಈ ರಕ್ತ ಗುಂಪು ಈ ಭಾಗದಲ್ಲಿ ಇಷ್ಟ ಆಗ್ತಾ ಬಂತಿಲ್ಲ ಇದಕ್ಕೆ. ನೆಕ್ಸ್ಟ್ ಮುಂದಿನ ಭಾಗದೊಳಗಡೆ ಯಾವ್ದಪ್ಪ ಅಂತಂದ್ರೆ ರಕ್ತ ಗುಂಪುಗಳ ಸಂಶೋಧಕ ಯಾವ್ದು ಕಾರ್ಲ್ ಲ್ಯಾಂಡ್ಸ್ಟೈನರ್ ಅಂತ ಗೊತ್ತಾಯ್ತು. ಏಕೆ ಏನೇ ಯಾಕೆ ಹೆಸರು ಕೊಟ್ರು, ಬಿ ಬಿನೇ ಯಾಕೆ ಹೆಸರು ಕೊಟ್ರು, ಎ ಬಿಗೆ ಎ ಬಿನೇ ಯಾಕೆ ಹೆಸರು ಕೊಟ್ರು, ಓ ಕೋನೇ ಯಾಕೆ ಹೆಸರು ಕೊಟ್ರು? ಯಾಕ ಇಂಗ್ಲಿಷ್ ಅಲ್ಫಾಬೆಟ್ ಅಲ್ಲಿ ಇಪ್ಪತ್ತಾರು ಪದಗಳದಾವ, ಅವುಗಳು ಬಿಟ್ಟು ಇವನೇ ಯಾಕೆ ಕೊಡ್ತಾ ಬಂದ್ರ ಅದಕ್ಕೆ? ಸೊ ಇದನ್ನ ಮತ್ತೇನದಕ್ಕೆ ಈ ನೆಕ್ಸ್ಟ್ ಪಾರ್ಟ್ ಅಲ್ಲಿ ನೋಡ್ತಾ ಮತ್ತೆ ಅದ್ರ ಜೊತೆಗೆ ನೆಕ್ಸ್ಟ್ ಪಾರ್ಟ್ ಅಲ್ಲಿ ಯಾವ್ದಪ್ಪ ಅಂದ್ರೆ ಸಾರ್ವತ್ರಿಕ ದಾನಿ ಅಂತ ಬಂದಾಗ ಓ ಅಂತ ಗೊತ್ತಾಯ್ತು, ಸಾರ್ವತ್ರಿಕ ಸ್ವೀಕಾರ ಅಂದ್ರೆ ಎ ಬಿ ಅಂತ ಗೊತ್ತಾಯ್ತು. ದಾನಿ ಅಂದ್ರೆ ಓ, ಸ್ವೀಕಾರ ಅಂದ್ರೆ ಎ ಬಿ. ಎ ಬಿ ಒಳಗೆ ಪಾಸಿಟಿವ್ ಯಾವ್ದು, ನೆಗೆಟಿವ್ ಯಾವ್ದು, ಪಾಸಿಟಿವ್ ಆದ್ರೆ ಯಾಕ, ನೆಗೆಟಿವ್ ಆದ್ರೆ ಯಾಕ ಅನ್ನೋದನ್ನ ಈ ನೆಕ್ಸ್ಟ್ ಪಾರ್ಟ್ ಅಲ್ಲಿ ಏನ್ ಮಾಡ್ತಾ ಬರೋಣ ಇದಕ್ಕೆ ನಾವು ಇಲ್ಲಿ ಇದಕ್ಕೆ ನೋಡ್ತಾ ಬರೋಣ. ಇದಕ್ಕೆ we have to continue next part four ಅಲ್ಲಿ ಮುಂದಿನ ಕಂಟಿನ್ಯೂ ಭಾಗ ಏನಾದ್ರೆ ಅದಕ್ಕೆ ನೋಡ್ತಾ ಬರೋಣ. Thank you.